Madhu
जैसे कि मुंबई लोगों को मुंबईकर्स बोलते हैं, कर्नाटका लोगों को क्या बोलते हैं बताओ?
Racist.
<laughs> Oh man.
<laughs>
Hello guys, welcome to K B channel. ನಾನು Aashiq. ನಿಮಗೆ ಗೊತ್ತು, ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಕಾಂಟ್ರವರ್ಷಿಯಲ್ ವಿಷಯ ಮಾಡಲ್ಲ ಅಂತ, ಅಂದರೆ ಮಾತಾಡಲ್ಲ ಅಂತ. ಇಂಥ ವಿಷಯ ನಾನು ಮಾತಾಡಲಿಲ್ಲ ಅಂದರೆ ನಾನು ಕನ್ನಡಿಗನಾಗಿರೋದೇ ವೇಸ್ಟ್ ಅಂತ ಅನ್ಕೊತೀನಿ. ಯಾಕೆಂದರೆ ಸಿ ನನಗಾಗಿರೋಂಥ ಇನ್ಸಿಡೆಂಟ್ ಕೂಡ ನಾನು ಹಿಂದೆನೇ ತುಂಬ ಹಿಂದಿನ ವೀಡಿಯೋದಲ್ಲೇ ಹೇಳ್ಕೊಂಡಿದ್ದೀನಿ. ಲೈಕ್ ನನಗೆ ಇಂಟರ್ವ್ಯೂ ನಡೆಯುತ್ತೆ ಫೋನಲ್ಲಿ ಫೋನಲ್ಲಿ ಇಂಟರ್ವ್ಯೂ ನಡಿಬೇಕಾದ್ರೆ ನನಗೆ ಮಲ್ಟಿಪಲ್ ಲ್ಯಾಂಗ್ವೇಜಸ್ ಗೊತ್ತು, ಕನ್ನಡ, ಇಂಗ್ಲೀಷ್, ಹಿಂದಿ, ತಮಿಳ್, ತೆಲುಗು, ಮಲಯಾಳಂ, ಈ ಥರ ತುಂಬ ಲ್ಯಾಂಗ್ವೇಜಸ್ ಗೊತ್ತು. ನಾನು ಜಸ್ಟ್ ಸ್ಟಾರ್ಟಿಂಗ್ ಯಾವುದು ನಿನಗೆ ಪರ್ಫೆಕ್ಟಾಗಿ ಗೊತ್ತು ಅಂತ ಕೇಳಿದ್ದಕ್ಕೆ ಕನ್ನಡ ಅಂತಂದೆ ಅಷ್ಟೇ, ಫೋನ್ ಕಟ್ ಮಾಡ್ದ. ಮತ್ತೆ ಫೋನ್ ಮಾಡಿದಾಗ no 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 ಅಂತ ಮತ್ತೆ ಕಟ್ ಮಾಡ್ದ. ನಾನು ಅಂದ್ಕೊಂಡೆ ಗುರು ಏನು ಗಾಂಚಲಿ ಗುರು. ಅವಾಗ ಅಂದ್ಕೊಂಡೆ ಕನ್ನಡ ಇದು ಮೊದಲು ಪ್ರಿಯಾರಿಟಿ ಆಗಬೇಕು ಕರ್ನಾಟಕದಲ್ಲಿ ಅಂತ. ಆದರೆ ಇದ್ರ ಬಗ್ಗೆ ನಾನು ನಾನು ಏನು ಪ್ಲ್ಯಾನ್ ತೊಗೊಂಡೆ ಅಂತಂದರೆ ಪೋಡಕ ಸ್ಟಾರ್ಟ್ ಮಾಡೋಣ ಅಂತ. ಲೈಕ್ ನಮ್ಮದೇ ಒಂದು ಕನ್ನಡಿಗರದಾಗಿ ನಮ್ಮದೇ ಒಂದು ಯೂನಿಟಿ ಇದೆ, ಸೊ ನಮ್ಮದೇ ಒಂದು ಪೊಡಕ ಸ್ಟಾರ್ಟ್ ಮಾಡೋಣ ಅಂತ ನಾನು ಪ್ರತಿಯೊಬ್ಬ ಕನ್ನಡಿಗ ಯೂಟ್ಯೂಬರ್ಸ್ನ ಈಗ ನಾನು ಯಾರ್ಯಾರು ಅನ್ನೋ ವೀಡಿಯೋನ ನೋಡಿದ್ದೀನಿ ಅಂತ ಹೇಳ್ತೀನಿ, ಅವ್ರದ್ದೆಲ್ಲ ನಾನು ಕೇಳಿಕೊಂಡೆ, ಲೈಕ್ ಈ ಥರ ನಾವು ಪೋಡಕಾಸ್ಟ್ನ ಸ್ಟಾರ್ಟ್ ಮಾಡೋಣ ಅಂತ. ಅವರೆಲ್ಲ ಇಲ್ಲ ಇಲ್ಲ ನೋ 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 ಅಂದರೆ ಅವ್ರಿಗೆ ಏನು ಹೆಂಗೆ ಅನ್ನಿಸ್ತು ಅಂದರೆ ತಪ್ಪಿಲ್ಲ, ನಾನು ನನ್ನ ಪ್ರಮೋಷನ್ ಮಾಡ್ಕೊತಿದ್ದೀನಿ ಅಂತ ಅವ್ರಿಗೆ ಹಂಗೆ ಅನ್ನಿಸ್ತು. ಸೊ ನನಗೆ ನಾನು ಇನ್ನು ಇನ್ನೊಂದು ವಿಷಯ ನಾನು ಹೇಳಿದೆ, ನೀವೊಂದು ಪೋಡಕಾಸ್ಟ್ ಸ್ಟಾರ್ಟ್ ಮಾಡಿ ಬೆಟರ್, ಇದ್ರ ಬಗ್ಗೆ ಏನಾದ್ರು ಡಿಸ್ಕಷನ್ ಮಾಡೋದಕ್ಕಿದ್ರೆ ಪೋಡಕಾಸ್ಟಲ್ಲಿ ಮಾಡ್ಬೋದು ಅಂತ. ಸೋ ಕಾಲ್ಡ್ ಪೋಡಕಾಸ್ಟರ್ಸ್ ನಾರ್ತಲ್ಲಿ ಏನಿದ್ದಾರೆ ಅವ್ರು ಸ್ಟಾರ್ಟ್ ಮಾಡಿರುವಂಥದ್ದು ಏನ ಪೋಡಕಾಸ್ಟ್ ಮಾಡಿ ತುಂಬ ಜನ ಇದ್ದಾರೆ ಗುರು, ಇಂಥ ಗಲ್ಲಿ ಗಲ್ಲಿಲಿ ಸಿಗ್ತಾರೆ ಪೋಡಕಾಸ್ಟ್ ಮಾಡೋರು. ಅಂದರೆ ವಿಚಾರವಂತರು ಪೋಡಕಾಸ್ಟ್ನ ಸ್ಟಾರ್ಟ್ ಮಾಡಿದರು ಇಲ್ಲಿ ನಾರ್ತಲ್ಲಿ ಅಂತ ಸ್ಟಾರ್ಟ್ ಮಾಡಿದ್ದಷ್ಟೇ. ಈಗ ಇಂಥ ಚಪ್ರಿಗಳೆಲ್ಲ ನಡೀತಾ ಇದ್ದಾರೆ, ಅಂದರೆ ಇವ್ರುಗಳೆಲ್ಲ ಬಿದ್ದುಬಿಟ್ಟಿದ್ದಾರೆ, ಇವರೆಲ್ಲ ಮಾತಾಡ್ತಾ ಇರ್ತಾರೆ. ಇನ್ನು ಇನ್ನು <laughs> ಆದರೆ ತಪ್ಪು ಮಾಡಿದ್ದು ಎಲ್ಲಿ ಗೊತ್ತಾ, ಕರ್ನಾಟಕ ವಿಷಯಕ್ಕೆ ಬಂದ್ಬಿಟ್ರು. ಆ ಕನ್ನಡಿಗರನ್ನ ರೇಸಿಸ್ಟ್ ಅಂದ್ಬಿಟ್ರು, ಕರ್ನಾಟಕ ರೇಸಿಸ್ಟ್ ಅಂತ ಹೇಳುದು.
ಚಡ್ಡಿ ಹಾಕ್ದಂಗಿಲ್ವಲ್ಲ?
ಬಿಡ್ರಿ ನನ್ ಗಂಡನ.
ಯಾಕಮ್ಮ, ಏನಾಯ್ತು?
ನನಗ್ ಗೊತ್ತು ನಿನ್ ಗೇ ಅಂತ.
ವರ್ಡ್ಸ್ನ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಇದೆಲ್ಲ ಎಲ್ಲಿಂದ ಬಂದಿದ್ದು ಗೊತ್ತಾ, ಒಂದು ಹತ್ತು ತಿಂಗಳ ಹಿಂದೆ ಅಥವಾ ಒಂದು ವರ್ಷದ ಹಿಂದೆ ಒಂದು ಘರ್ಷಣೆ ನಡೀತಾ ಇತ್ತು ಲ್ಯಾಂಗ್ವೇಜ್ ಬಗ್ಗೆ.
नमस्कार, मैं बिहार के मुजफ्फरपुर जिले से हूँ, मैं काम करता हूँ और हम बिहार से, हम हिंदी वालों के साथ इतना प्रॉब्लम होता है।
ಎಮೋಷನ್ನೇ ಇಲ್ಲ ಇಂಥ ವಿಷಯದಲ್ಲಿ. ಅವ್ನಿಗೆ ಯಾವನಿಗೋ ಏನೋ ಆಯಿತು ಇಲ್ಲ, ನಮಗೆ ಕನ್ ಕರ್ನಾಟಕ ವಿಷಯಕ್ಕೆ ಬಂದ್ರಾ ಮುಗೀತು ನಿಮ್ಮ ಕತೆ. ನಿಮ್ಮನ್ನು ರೋಸ್ಟ್ ಮಾಡೋದು ಬಿಡಿ, ಒಳಗಡೆಯಿಂದ ಸಿಟ್ಟು ಕುದೀತಾ ಇದೆ ಗುರು. ನಾನು ವೀಡಿಯೋ ನೋಡಿರಲಿಲ್ಲ, ಎರಡು ದಿನ ಪ್ರಾಜೆಕ್ಟಲ್ಲಿ ಬ್ಯುಸಿ ಇದ್ದೆ, ಅದೇನೋ ಒಂದು ಇಂಪಾರ್ಟೆಂಟ್ ಪ್ರಾಜೆಕ್ಟ್ ಇತ್ತು, ನಾನು ನಿಮಗೆ ಹೇಳ್ತೀನಿ, ಅದು ಹೇಳಬೇಕಾದ್ರೆ ಹೇಳ್ತೀನಿ, ಅಂದರೆ ಅಂಥ ಟೈಮ್ ಬಂದರೆ ಹೇಳ್ತೀನಿ. ಆ ಪ್ರಾಜೆಕ್ಟಲ್ಲಿ ಬ್ಯುಸಿ ಇದ್ದೆ. ಇವತ್ತು ವೀಡಿಯೋ ಅರ್ಜೆಂಟಾಗಿ ಹಾಕಬೇಕಿತ್ತು, ಹಾಕಾದ್ಮೇಲೆ ಜಸ್ಟ್ ನೋಡಿದೆ, ಏನು ಗುರು, ಎಲ್ಲ ಕಂಟೆಂಟ್ ಕ್ರಿಯೇಟರ್ಸ್ ಹಾಕಿದ್ದಾರೆ, ಏನು ವಿಷಯ ಅಂತ ನೋಡ್ತೀನಿ. ಈ ಥರ ಪೋಡಕಾಸ್ಟರ್ಸ್, ಸೋ ಕಾಲ್ಡ್ ಪೋಡಕಾಸ್ಟರ್ಸ್, ಯೂಟ್ಯೂಬರ್ಸ್ ಅಂತ ಹೇಳ್ಬಿಡಿ ದಯವಿಟ್ಟು ಎಲ್ಲರೂ. ಎಲ್ಲ ನಮ್ಮ ಕನ್ನಡ ಯೂಟ್ಯೂಬರ್ಸ್ ಏನಿದ್ದಾರೆ ಅವನ ಯೂಟ್ಯೂಬರ್ಸ್ ಅಂತ ಕರೀತಾ ಇದ್ದಾರೆ. ನನಗೆ ಹಂಗೆ ಅನ್ನಿಸ್ತಾ ಇಲ್ಲ. ಅವರು ಸೋ ಕಾಲ್ಡ್ ಪೋಡಕಾಸ್ಟರ್ಸ್ ಅಂದರೆ ನಾವು ವಿಚಾರವಂತರು ಅಂತ ಅಂದ್ಕೊಂಡು ಮಾತಾಡ್ತಿರೋರು. ನಾನು ಏನಕ್ಕೆ ಗೊತ್ತಾ ಕರ್ನಾಟಕದಲ್ಲಿ ಪೋಡಕಾಸ್ಟ್ನ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ದು, ಕರ್ನಾಟಕದಲ್ಲಿ ವಿಚಾರವಂತರಾಗಿ ಮಾತಾಡೋರು ತುಂಬ ಜನ ಇದ್ದಾರೆ. ಹಾಗಾಗಿ ಇಂಥ ವಿಷಯದಲ್ಲಿ ಸ್ಟಾರ್ಟ್ ಮಾಡೋದು ಒಳ್ಳೇದು ಅನ್ನಿಸ್ತು. ಸೊ ಸ್ಟಾರ್ಟ್ ಮಾಡೋಣ ಅಂತ ಎಲ್ಲರಿಗೂ ಇನಿಷಿಯೇಟ್ ಮಾಡಿದೆ, ಎಲ್ಲರಿಗೂ ಹೇಳಿದೆ ನಾನು. ಅರೆ ಬಿಡಿ, ಅದು ಅದ್ರ ವಿಷಯ ಮಾತಾಡಿ ಈಗ ಪ್ರಯೋಜನ ಇಲ್ಲ, ಇನ್ನು ಮುಂದೆ ಬರುತ್ತೆ ಅಂತ ಅನ್ಕೊತಾ ಇದ್ದೀನಿ. ಈಗ ಇನ್ಮೇಲಾದರೂ ಎಲ್ಲರೂ ಎಚ್ಚೆತ್ಕೊತಾರೆ ಅಂತ ಅನ್ಕೊತೀನಿ. ನನಗೆ ತುಂಬಾ ಖುಷಿಯಾಗಿದೆ ಯಾರ್ದು ಗೊತ್ತಾ, ಊಸ್ ಟೀ ಜ್ಯೂಸ್ ಅವರು, ತೇಜಸ್ ಅವ್ರದ್ದು ತುಂಬಾ ಅದ್ಭುತವಾಗಿ ಮಾತಾಡಿದ್ರು ಆಯಿತಾ. ಅಂಥ ನನ್ನ ಮಕ್ಕಳಿಗೆ ಇವರೇ ಬೇಕು ಟ್ರೋಲ್ ಮಾಡೋದಕ್ಕೆ. ಏನು ನಾವೆಲ್ಲ ಜಸ್ಟ್ ಮಾತಾಡ್ತೀವಷ್ಟೇ, ಅವ್ರ ಮಾತಲ್ಲಿ ಒಳಗರಲ್ಲಿ ಹೊಡಿತಾರಲ್ಲ ಹಿಂಗೆ, ಅವರೇ ಬೇಕು.
ಆ ಒಂದು ಎರಡು ಮೂರು ನಾಲ್ಕು ಐದು ಆಹಾ, ನಿಮ್ಮ ಐದು ಜನ ಮಖಗಳು ನೋಡ್ತಾ ಇದ್ರೆ ಒಳ್ಳೆ ಹೇಲ್ ಮೇಲೆ ಕೂತ್ಕೊಂಡಿರೋ ನನ್ನ ತಿಕ್ಕಗಳಿದ್ದಂಗವೇ ನೀವು ಯೂಟ್ಯೂಬರ್ಸ್ಗಳ. ಈ ನನ್ನ ಮಕ್ಳಿಗೆ ಮಾಡೋ ಕೆಲಸ ಕೀಳಕ್ಕೇನು ಕೇಮೆಗಳು ಇರಲ್ಲ. ಯೂಟ್ಯೂಬರ್ಸ್ ಅನ್ನೋ ನೇಮ್ಗಳ ಐದು ಜನ ಇಂಡಿಯನ್ ಹಂದಿಗಳು ತರ ಹಾಕೋ ಬಂದ್ಬಿಟ್ಟು ಲೈವ್ ಸ್ಟ್ರೀಮ್ಗಳಲ್ಲಿ ತಲೆ ಬುಡ ಇಲ್ದೇ ಮಾತುಗಳು ಆಡ್ಕೊಂಡು ವಟ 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 ಅನ್ನೋದು. ಟ್ರಿಪ್ಗೆ ಅಂತ ಫಾರಿನ್ ಇಂದ ಬಂದ್ರೆ ಫಾರಿನರ್ಸ್ ನ ರೇಪ್ ಮಾಡ್ಕಳ್ಸೋಂತ ರೇಪಿಸ್ಟ್ಗಳು, ಚೂಲಿಸ್ಗಳು, ಗ್ಯಾಂಗ್ ರೇಪ್ ಮಾಡುವಂತ ಕಾಮುಕ್ ನನ್ನ ಮಕ್ಕಳೆಲ್ಲ ಕರ್ನಾಟಕದವ್ರ ಬಗ್ಗೆ ಕಮೆಂಟ್ ಪಾಸ್ ಮಾಡಂಗ್ ಆಗಿದ್ದೀರಾ. ಅಲ್ಲ, ವಿಶ್ವದಲ್ಲೇ ಮೊಟ್ಟ ಮೊದಲ ಬಾರಿಗೆ ಕಪ್ಪು ಕಸ್ತೂರಿ ಅನ್ನೋಂಥ ನಾಡು ನುಡಿ ನಮ್ಮ ಕರುನಾಡು ಕನ್ನಡ ಭಾಷೆ ಅಂತದಲ್ಲಿ ನಾವೆಲ್ಲರೂ ರೇಸಿಸ್ಟ್ ಆಯ್ತೀವಿ ಲೇ.
ಏನಂತೀರಾ? ದೇವರು ನೋಡ್ಕೊಂತವ್ರೆ. ಸ್ಟೂಡೆಂಟ್ಸ್ ಆಗಲಿ, ನಾ ನಾರ್ತಲ್ಲಿ ಇರೋರು ಏನಿದ್ದಾರೆ ಇಲ್ಲಿ ಕೆಲಸಕ್ಕೆ ಬಂದಾಗ ಸದ್ರನ್ ಮೇನ್ಲಿ ಅವ್ರು ಏನು ಕನ್ಸಿಡರ್ ಮಾಡ್ತಾರೆ ಅಂದರೆ, ಸೌತಲ್ಲಿರೋರು ಲ್ಯಾಂಗ್ವೇಜ್ನ ಹೇಗೆ ಇದೇ ಲ್ಯಾಂಗ್ವೇಜಲ್ಲಿ ಮಾತಾಡಿ ಅಂತ ಹೇಗೆ ಫೋರ್ಸ್ ಮಾಡ್ತಾರೆ. ಫೋರ್ಸ್ ಮಾಡ್ತೀವಿ ಗುರು. ಇನ್ನು ಏನು ಗೊತ್ತಾ, ನನ್ನಲ್ಲಿ ಆ ಒಂದು ಇಮೋಷನ್ ಹೋಗ್ಬಿಡ್ತು, ಆ ಒಳ್ಳೆತನ ಹೋಗ್ಬಿಡ್ತು ಗುರು. ಇನ್ನು ಇನ್ಮೇಲೆ ಇಂಥ ವಿಷಯ ಬಂದಿದ್ದ ತಕ್ಷಣ ಎದುರುಗಡೆ ಬಂದ್ಬಿಡ್ತೀವಿ. ಆ್ಯಂಡ್ ಎಲ್ಲ ಯೂಟ್ಯೂಬರ್ಸು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಎಲ್ಲ ಕಂಟೆಂಟ್ ಕ್ರಿಯೇಟರ್ಸ್ ಏನು ಟಾಪ್ ಕಂಟೆಂಟ್ ಕ್ರಿಯೇಟರ್ಸ್ ಏನಿದ್ದಾರೆ ನಮ್ಮ ಕನ್ನಡದಲ್ಲಿ ಎಲ್ಲರೂ ಕೂಡ ಮಾತಾಡಿದ್ದಾರೆ. ನನಗೆ ತುಂಬಾ ಖುಷಿ ಆಯಿತು. ಅವ್ರವ್ರ ವಿಚಾರಗಳನ್ನ ಆಚೆ ಹಾಕ್ತಿದ್ದಾರೆ. ನಾನು ನನ್ನ ವಿಚಾರನ ಅದನ್ನೇ ಹೇಳಿದ್ದು, ಇಂಥವ್ರನ್ನ ದಬಾಯಿಸಬೇಕು ಅಂದರೆ ನಮ್ಮದ್ರಲ್ಲಿ ಒಂದು ಪಾಡ್ಕಾಸ್ಟ್ನ ಸ್ಟಾರ್ಟ್ ಮಾಡಬೇಕು ಅಂತ. ಇದಕ್ಕೆ ಎಷ್ಟು ಜನ, ನಾನು ಎಲ್ಲರನ್ನೂ ಮೆನ್ಷನ್ ಮಾಡ್ತೀನಿ, ನೋಡೋಣ ಯಾರು ರಿಪ್ಲೈ ಬರುತ್ತೆ, ಯಾರು ನನಗೆ ಗೊತ್ತಿಲ್ಲ ಇದ್ರ ವೀಡಿಯೋ ನೋಡಾದ್ಮೇಲೆ ಯಾರು ಏನಂತಾರೆ ಅಂತ. ಏನು ಗೊತ್ತಾ, ತುಂಬ ಜನ ಕರ್ನಾಟಕದಲ್ಲೇ ವಿಚಾರವಂತರು ಹಿಡ್ಕೊಂಡು ಇಂಥವ್ರದ್ದು ಒಂದು ವಿಷಯ ಹಿಂಗೆ ಬಂದರೂ ಕೂಡ ಇಲ್ಲಿ ಪಾಡ್ಕಾಸ್ಟ್ ಸ್ಟಾರ್ಟ್ ಆಗುತ್ತೆ, ಅಲ್ಲಿಗೆ ದಬಾಯಿಸ್ಬೋದು. ಸೊ ಎಲ್ಲ ಚಾನಲಿಗೂ ಹೋಗ್ಬೇಕಂತಿಲ್ಲ, ಒಂದು ಪಾಡ್ಕಾಸ್ಟ್ ನೋಡಿದ್ರೆ ಸಾಕು ಇಂಥ ವಿಚಾರ ಬಂದಾಗ. ನನಗೆ ಗೊತ್ತು ಎಲ್ಲರೂ ಏನು ಮಾಡ್ತಾರೆ ಗೊತ್ತಾ, ಸಪ್ರೇಟ್ ವೀಡಿಯೋದಲ್ಲಿ ವ್ಯೂಸಿಗೋಸ್ಕರನೇ ಕಾಯ್ತಾರೆ, ತಪ್ಪಿಲ್ಲ. ಆದರೆ ಈಗ ಟೈಮ್ ಚೇಂಜ್ ಆಗಿದೆ. ನಿಮ್ಮ ಸಪ್ರೇಟ್ ವೀಡಿಯೋ ನಿಮ್ಮದ್ರಲ್ಲಿ ನಿಮ್ಮ ಚಾನಲಲ್ಲೂ ಹಾಕಿ, ಹಾಗೇನೆ ಒಂದು ಪಾಡ್ಕಾಸ್ಟ್ ಅನ್ನೋದು ಕರ್ನಾಟಕದಲ್ಲಿ ಸ್ಟಾರ್ಟ್ ಆಗೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಇಲ್ಲ ಅಂದರೆ ನಮ್ಮ ಯೂನಿಟಿ ಇಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ. ನಿಮ್ಮ ಯೂನಿಟಿ ಕಾಣಿಸ್ತಾ ಇದೆ, ಅದಕ್ಕೋಸ್ಕರ ಈಗ ನನಗೆ ತುಂಬಾ ನಂಬಿಕೆ ಬರ್ತಾ ಇದೆ. ಈ ವಿಡಿಯೋ ಮುಖಾಂತರನಾದರೂ ನಾನು ತುಂಬ ನಂಬಿಕೆ ಇದೆ ಈ ವಿಷಯದಲ್ಲಿ, ಇನ್ಮೇಲಾದರೂ ಸ್ಟಾರ್ಟ್ ಆಗುತ್ತೆ ಅಂತ. ನೋಡೋಣ ಇದೆಷ್ಟು ಇಂಪ್ಯಾಕ್ಟ್ಫುಲ್ ಆಗೋಗುತ್ತೆ ಈ ವಿಡಿಯೋನ ಅಂತ. ಅಥವಾ ನನ್ನ ವಿಚಾರ ನಾನು ಹೇಳಿ ಹೇಳಬೇಕಾಗಿತ್ತು, ನನ್ನ ಕಡೆಯಿಂದ ಏನು ಕೆಲಸ ಮಾಡಬೇಕಾಗಿತ್ತು, ವಿಡಿಯೋ ಹಾಕಬೇಕಾಗಿತ್ತು, ಮಾತಾಡಬೇಕಿತ್ತು, ಮಾತಾಡಿದ್ದೀನಿ ಅಂತ ಹೇಳ್ತಾ ನಿಮಗೆ ಬಿಟ್ಟಿದ್ದು. ನಿಮ್ಮ ಕಮೆಂಟ್ ಸೆಕ್ಷನ್ ಓಪನ್ ಇದೆ, ಮಾತಾಡ್ತಾ ಹೋಗಿ, ಏನು ಹೇಳಬೇಕು ಅಂತ ಏನು ಅನಿಸುತ್ತೆ ಎಲ್ಲ. ನೀವೇನಾದ್ರು ವೀಡಿಯೋ ನೋಡಿದರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ. ಅಥವಾ ಇದ್ರ ಬಗ್ಗೆ ನಾವು ಮಾತಾಡೋದಲ್ಲೇ ಸುಮ್ಮನೆ ಇರ್ಬೋದಾಗಿತ್ತು. ಆದರೆ ನೀವು ಜಸ್ಟ್ ಇಮ್ಯಾಜಿನ್ ಮಾಡಿ, ಯಾರೋ ಪಾಡ್ಕಾಸ್ಟ್ನ ನೋಡ್ತಿದ್ದಾರೆ, ಕರ್ನಾಟಕದ ಬಗ್ಗೆ ಏನೋ ಮಾತಾಡ್ತಿದ್ದಾರೆ, ಇಲ್ಲಿ ಯಾರು ಮಾತಾಡ್ತಿಲ್ಲ ಅಂದ್ಕೊಳ್ಳಿ, ಕನ್ ಕರ್ನಾಟಕದಲ್ಲಿ ಯಾರು ಮಾತಾಡ್ತಿಲ್ಲ ಅಂದ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ. ಮಾತಾಡೋದಿರಲಿ, ಉರ್ಸಿಡ್ತೀವಿ ಬಿಡಿ. ಸೊ ಗೈಸ್, ಇದಿಷ್ಟು ಇವತ್ತು ವಿಡಿಯೋದಲ್ಲಿ. ನಿಮಗೆ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ ಅಂತ ಹೇಳ್ತಾ ಪೀಸ್ ಔಟ್. ವಿಶಾಲವಂತರು ಹೃದಯವಂತರು ಒಂದಾನೊಂದು ಕಾಲಘಟ್ಟದಲ್ಲಿ, ಈಗಲ್ಲ.